ಲಘು Gurucharitra ಯ 11 ಅಧ್ಯಾಯದ ವಿಡಿಯೋಗಳನ್ನು ನೋಡಿ Vishwaroopa Darshana ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ. ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರು ದತ್ತಾತ್ರೇಯರಲ್ಲಿ ಬೇಡುತ್ತಾ ಇವತ್ತಿನ ಲಘು Gurucharitra ಯ 12ನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠಣೆ ಮಾಡೋಣ. ಹರಿ ಓಂ ತತ್ಸತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಶಾರದಾ ಸರಸ್ವತ್ಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಗುರುಗಳು ವೈಜನಾಥ ಕ್ಷೇತ್ರದಲ್ಲಿರುವಾಗ ಒಂದು ದಿನ ಮುನಿವೇಷದ ಒಬ್ಬ ಬ್ರಾಹ್ಮಣನು ಅವರ ಬಳಿಗೆ ಬಂದು ನಮಸ್ಕರಿಸಿದನು ಮತ್ತು ಭಕ್ತಿಯಿಂದ ಗುರುಗಳನ್ನು ಕುರಿತು, ಮಹಾತ್ಮ, ನಿನ್ನ ದರ್ಶನದಿಂದ ನಾನು ಪಾವನನಾದೆನು. ನಾನು ಬೇಕಾದಷ್ಟು ಶ್ರಮವಹಿಸಿ ತಪಸ್ಸನ್ನಾಚರಿಸಿದರೂ ನನಗೆ ಜ್ಞಾನೋದಯ ಅಥವಾ ಆತ್ಮಸಾಕ್ಷಾತ್ಕಾರಗಳು ದೊರೆಯದಾಗಿವೆ. ಸರ್ವಸಮರ್ಥನಾದ ನೀನೇ ನನಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿಕೊಂಡನು. ಗುರುಗಳು ಕ್ಷಣಕಾಲ ಆತನನ್ನು ನಿರೀಕ್ಷಿಸಿ, ನೀನು ಗುರು ಇಲ್ಲವೇ ಮುನಿ ಆದದ್ದಾದರೂ ಹೇಗೆ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಆ ಬ್ರಾಹ್ಮಣನು ದುಃಖದಿಂದ, ಸ್ವಾಮಿ, ನನಗೊಬ್ಬ ಗುರು ಇದ್ದನು. ಆದರೆ ಆತನು ಬಹಳೇ ನಿಷ್ಠುರನಾಗಿದ್ದನು. ಮೇಲಿಂದ ಮೇಲೆ ಬಿರುನುಡಿಗಳನ್ನಾಡಿ ನನ್ನ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಿದ್ದನು. ನಾನು ನನ್ನ ಮೇಲೆ ಗುರುಕೃಪೆಯು ಇಂದು ಆದೀತು ನಾಳೆ ಆದೀತು ಎಂದು ಯೋಚಿಸುತ್ತಾ ಬಹುದಿನಗಳವರೆಗೆ ಆತನ ಸೇವೆ ಮಾಡಿದೆನು. ಆದರೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ. ಅದಕ್ಕಾಗಿ ನನಗವನ ಮೇಲೆ ಸಿಟ್ಟು ಬಂತು. ಸಾರಿಗೆಯ ಎತ್ತಿನಂತೆ ಇವನ ಸೇವೆ ಮಾಡುವುದಕ್ಕಿಂತ ಸ್ವತಂತ್ರವಾಗಿ ಏನಾದರೂ ಪ್ರಯತ್ನ ಮಾಡಿದರಾಯಿತೆಂದುಕೊಂಡು ಆತನ ಆಶ್ರಮದಿಂದ ಹೊರಟು ಬಂದು 18 ವರ್ಷಗಳು ಗತಿಸಿ ಹೋದವು. ನಾನೇನೇ ಪ್ರಯತ್ನ ಮಾಡಿದರೂ ನನ್ನ ತಪಸ್ಸು ಸಿದ್ಧಿಸದಾಗಿದೆ ಎಂದು ಇದ್ದ ವಿಷಯವನ್ನು ಇದ್ದಂತೆ ತಿಳಿಸಿಬಿಟ್ಟನು. ಗುರುಗಳು ಆತನ ಮಾತನ್ನು ಕೇಳಿ ಸಿಟ್ಟಿಗೆದ್ದರು. ಎಲ್ಲೋ ಆತ್ಮಘಾತುಕನೇ, ನೀನೆಂಥ ಮೂರ್ಖನಾಗಿರುವೆಯೋ? ಉಣ್ಣುವ ಸ್ಥಳದಲ್ಲಿ ಹೇಸಿಗೆ ಮಾಡಿಕೊಂಡು ಇದು ನನ್ನ ಪ್ರಾರಬ್ಧ ಎಂದು ನುಡಿದಂತಿದೆ ನಿನ್ನ ವಿಚಾರ. ನೀನು ನಿನ್ನಲ್ಲಿರುವ ದೋಷವನ್ನು ತಿದ್ದಿಕೊಳ್ಳಲು ಪ್ರಯತ್ನಿಸದೆ ಗುರುವಿನಲ್ಲಿಯ ಗುಣದೋಷಗಳನ್ನು ಎತ್ತಿ ಆಡಲು ಪ್ರಯತ್ನಿಸುತ್ತಿರುವೆ. ಅಂದ ಮೇಲೆ ನಿನ್ನಂಥ ಗುರುದ್ರೋಹಿಗೆ ಎಂದಿಗೂ ಜ್ಞಾನವು ಸಿದ್ಧಿಸಲಾರದು. ಗುರುವನ್ನು ತ್ಯಜಿಸಿ ಬಂದು ನೀನು ಇಹ ಪರ ಎರಡಕ್ಕೂ ಸಲ್ಲದ ತ್ರಿಶಂಕುವಿನಂತಾಗಿರುವೆ. ಗುರುಸೇವೆಯಲ್ಲಿ ಬೇಸರವನ್ನೆಣಿಸುವ ನಿನಗೆ ಆತ್ಮೋದ್ಧಾರದ ದಾರಿ ಸಿಗುವುದಾದರೂ ಹೇಗೆ?
ಈ ಬಗ್ಗೆ ನಿನಗೊಂದು ಚರಿತ್ರೆ ಹೇಳುತ್ತೇವೆ ಕೇಳು. ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಧೌಮ್ಯರೆಂಬ ಹೆಸರಿನ ಬ್ರಹ್ಮಜ್ಞಾನಿಗಳಾದ ಮುನಿಗಳು ಒಬ್ಬರಿದ್ದರು. ಅವರ ಬಳಿಯಲ್ಲಿ ಅರುಣ, ಬೈದ, ಉಪಮನ್ಯು ಹೀಗೆ ಮೂರು ಜನ ಶಿಷ್ಯರು ನಿಷ್ಠೆಯಿಂದ ಗುರುಸೇವೆ ಮಾಡಿಕೊಂಡಿದ್ದರು. ಒಂದು ದಿನ ಗುರುಗಳು ಶಿಷ್ಯರಲ್ಲಿಯ ನಿಷ್ಠೆಯನ್ನು ಪರೀಕ್ಷಿಸುವುದಕ್ಕಾಗಿ ಅರುಣನನ್ನು ಕರೆದು, ಎಲ್ಲೋ ನಮ್ಮ ಭತ್ತದ ಗದ್ದೆಯಲ್ಲಿ ನೀರೇ ಇಲ್ಲದಾಗಿದೆ. ಅದಕ್ಕಾಗಿ ನೀನು ಗದ್ದೆಗೆ ಹೋಗಿ ಗದ್ದೆಯ ತುಂಬ ಸರಿಯಾಗಿ ನೀರು ನಿಲ್ಲುವಂತೆ ವ್ಯವಸ್ಥೆ ಮಾಡು ಎಂದು ಹೇಳಿದರು. ಅರುಣನು ಗುರುವಾಜ್ಞೆಯನ್ನು ನಿಷ್ಠೆಯಿಂದ ಕೇಳಿಕೊಂಡು ಗದ್ದೆಗೆ ಬಂದನು. ಗುರುಗಳ ಗದ್ದೆಗೆ ಕಾಲುವೆಯಿಂದ ಸಾಕಷ್ಟು ನೀರೇನೋ ಹರಿದು ಬರುತ್ತಿತ್ತು. ಆದರೆ ಗದ್ದೆಯ ಒಡ್ಡು ಒಡೆದು ಹೋದದ್ದರಿಂದ.